ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನಿವತ್ತು ಸೂರ್ಯಕಾಂತಿ ಬೀಜ sunflower seeds ಇದರ ಹಲ್ವಾ ಮಾಡ್ತಿದ್ದೀನಿ. ಇದಂತೂ ತಿನ್ನೋದಕ್ಕೆ ಟೇಸ್ಟು ಸಖತ್ತಾಗಿರುತ್ತೆ. ಹಾಗೆ ಇದರಲ್ಲಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದಾದಂತಹ ಪ್ರತಿಯೊಂದು ವಿಟಮಿನ್ಸು, ಮಿನರಲ್ಸು, ಜಿಂಕು ಎಲ್ಲದೂ ಇದೆ. ಅದಕ್ಕೋಸ್ಕರ ನಾವು ಈ ಸೂರ್ಯಕಾಂತಿ ಬೀಜನ ಯೂಸ್ ಮಾಡಿಕೊಂಡು ನಾನು ಈ ಹಲ್ವಾನ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಬನ್ನಿ, ನಾನು ಇಲ್ಲಿ ಒಂದು ನೂರು ಗ್ರಾಮ್ ಆಗೋಷ್ಟು ಸೂರ್ಯಕಾಂತಿ ಬೀಜನ ತೊಗೊಂಡಿದ್ದೀನಿ. ನೂರು ಗ್ರಾಮ್ ತೊಗೊಂಡ್ರೆ ಸಾಕಾಗುತ್ತೆ, ಆರಾಮಾಗಿ ಒಂದು ಐದು ಜನ ತಿನ್ನೋಷ್ಟು ಹಲ್ವಾ ಆಗುತ್ತೆ. ಹಾಗೆ ಇದನ್ನು ಪೂರ್ತಿ ಹಾಲಿಂದನೇ ಮಾಡಿದ್ದೀನಿ, ಹಾಗಾಗಿ ಇದರಲ್ಲಿ ರಿಚ್ ಪ್ರೋಟೀನ್ ಇರುತ್ತೆ. ಹಾಲಲ್ಲಿ ಇದನ್ನು ಮಿಕ್ಸಿಗೆ ನಾನು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಆ ಬೀಜ ತರಿ ತರಿ ಆಗಬೇಕು, ಫುಲ್ಲು ನೈಸು ಅಲ್ಲ, ಸ್ವಲ್ಪ ತರಿ ತರಿ ಆಗೋ ತನಕ ನಾನು ಇದನ್ನ ರುಬ್ಕೊಂಡು ಹಾಗೆ ಒಂದು ಕಡಾಯಿಗೆ ಹಾಕ್ಕೊಂಡು ಮಿಕ್ಸಿ ಜಾರ್ನು ಹಾಲಿಂದನೇ ತೊಳೆದು ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಒಂದು ದೋಸೆ ಹಿಟ್ಟಿನ ಹದಕ್ಕೆ ಬರೋವರೆಗೂ ನಾವು ಇದನ್ನು ಆ ಅದಕ್ಕೆ ಬಂದರೆ ಸಾಕಿದು. ಅಷ್ಟು ತೆಳುವಾಗಿದ್ದರೆ ಸಾಕು, ತುಂಬ ತೆಳು ತುಂಬ ಗಟ್ಟಿನೂ ಅಲ್ಲ. ಈ ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳ ಕಲಿಸ್ಕೊಬೇಕು. ಆಮೇಲೆ ನಾನು ಸ್ಟವ್ ಆನ್ ಮಾಡಿ ಪ್ಯಾನ್ನ ಸ್ಟವ್ ಮೇಲಿಟ್ಟು ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಇದನ್ನು ತಿರುಗಿಸ್ಬೇಕಾದ್ರೆ ಎಲ್ಲೂ ಕೈ ಬಿಡದೆ ತಿರುಗಿಸ್ತಾ ಇರಬೇಕು. ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಹಾಗೆ ನಾನು ನೂರು ಗ್ರಾಮ್ ಬೀಜಕ್ಕೆ ನೂರು ಗ್ರಾಮ್ ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಅಷ್ಟಾದರೆ ಸಾಕಾಗುತ್ತೆ. ಬೇಕು ಅಂದರೆ ನೀವು ಟೇಸ್ಟ್ ನೋಡ್ಕೊಂಡು ಮಧ್ಯದಲ್ಲಿ ಬೇಕಾ ಸ್ವಲ್ಪ ಸೇರಿಸ್ಕೊಬೋದು. ಹಾಗೆ ಒಂದು ಮೂರು ಸ್ಪೂನಷ್ಟು ತುಪ್ಪನೂ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲದನ್ನೂ ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು. ಉರಿ ಸಣ್ಣದಾಗಿ ಇಟ್ಕೊಂಡು ಚೆನ್ನಾಗಿ ಇದನ್ನು ನಾವು ಸುತ್ತಲೂ ತಿರುಗಿಸ್ಕೊತಾ ಇರಬೇಕು. ತಳ ಅಂಟದೇ ಇರೋ ಥರ ಚೆನ್ನಾಗಿ ತಿರುಗಿಸ್ಬೇಕು. ಇದೊಂದು ಅರ್ಧ ಗಂಟೆ ಟೈಮ್ ಹಿಡಿಯುತ್ತೆ. ಸಣ್ಣ ಉರಿ ಇಟ್ಕೊಂಡು ತಿರುಗಿಸ್ತಾ ಇರಬೇಕು. ಇದರಲ್ಲಿ ಸೂರ್ಯಕಾಂತಿ ಬೀಜದಲ್ಲಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದಾದಂತಹ ಪ್ರೋಟೀನ್ ಮತ್ತು ವಿಟಮಿನ್ ಇ, ಹಾಗೆ ಫೈಬರ್, ಮತ್ತು ನಮ್ಮ ನರಗಳಿಗೆ ಇದು ತುಂಬ ಒಳ್ಳೆಯದು. ಹಾಗೆ ಬ್ರೈನ್ಗೆ ಮತ್ತು ಕೂದಲು, ನಮ್ಮ ಕೂದಲು ಉದುರೋ ಸಮಸ್ಯೆಗೆ ಇದು ಒಂದು ಒಳ್ಳೆ ಪರಿಹಾರ. ಇದನ್ನ ಆಗಾಗ ನಾವು ಒಂದು ವಾ ಹದಿನೈದು ದಿವ್ಸಕ್ಕೆ ಒಂದ್ಸಲ ಆದರೂ ನಾವು ಮಾಡ್ಕೊಂಡು ತಿನ್ಬೋದು. ಈ ಬೀಜದ ಪ್ರೈಸು ಅಷ್ಟೇ ತುಂಬ ಏನಿಲ್ಲ, ಒಂದು ಹಂಡ್ರೆಡ್ ರುಪೀಸ್ ಒಳಗಡೆ ಆಗುತ್ತೆ. ನಾವೊಂದು ಟೂ ಹಂಡ್ರೆಡ್ ಗ್ರಾಮ್ಗೆ ಹಂಡ್ರೆಡ್ ರುಪೀಸ್ ಅಷ್ಟೇ ಆಗುತ್ತೆ. ಇದು ಚೆನ್ನಾಗಿ ಕೈ ಬಿಡದೆ ಚೆನ್ನಾಗಿ ತಿರುಗಿಸ್ಕೊಂಡು ನೋಡಿ, ಈ ಥರ ಪ್ಯಾನ್ಗೆ ಎಲ್ಲೂ ಅಂಟಬಾರ್ದು, ಆ ಥರ ಹಾಕಿರೋ ತುಪ್ಪ ಎಲ್ಲ ಆಚೆ ಬರೋ ಥರ ಚೆನ್ನಾಗಿ ತಿರುಗಿಸಿ, ಇನ್ನು ಮೇಲೆ ಇನ್ನೂ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ತಿರುಗಿಸಿ. ಬೇಕು ಅಂದರೆ ಮಧ್ಯದಲ್ಲಿ ಡ್ರೈ ಫ್ರೂಟ್ಸ್ನು ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೋಬೋದು, ಅವಶ್ಯಕತೆ ಏನಿಲ್ಲ. ಹೀಗೆ ಇದು ಇದು ತುಂಬ ಚೆನ್ನಾಗಿರುತ್ತೆ. ಹೀಗೆ ಅದಕ್ಕೆ ಬಂದರೆ ಎಲ್ಲೂ ಅಂಟ್ಕೊಂಡೆ ಈ ಥರ ಗಟ್ಟಿಯಾಗಾದರೆ ಇಲ್ಲಿಗೆ ಹಲ್ವಾ ಆಗಿದೆ ಅಂತ. ತಿನ್ನೋದಕ್ಕೂ ಅಷ್ಟೇ ತುಂಬ ಟೇಸ್ಟಿಯಾಗಿದೆ. ಇದು ತಣ್ಣಗಾದ್ಮೇಲೆ ನಾವೊಂದು ಪ್ಲೇಟಿಗೆ ತೆಗೆದಿಟ್ಕೊಂಡ್ರೆ ಹಲ್ವಾ ರೆಡಿ ಆಗುತ್ತೆ.
ನೀವು ನೀವು ಒಂದ್ಸಲಿ ಮಾಡಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ thank you so much.